ಹಾಯ್ ಮಾಡೋ ರಜೆ. ಬ್ಯುಸಿ ಆಗಿಬಿಟ್ರಿ ಮಕ್ಕಳು, ಮೊದ್ಲಿನಂಗೆ ಹಾಯ್ ಇಲ್ಲ ಬಾಯ್ ಇಲ್ಲ. ಸೊ ಫ್ರೆಂಡ್ಸ, ಬರ್ರಿ ಬೆಳಿಗ್ಗೆ ವ್ಲಾಗನ್ನು ಶುರು ಮಾಡಾಕತ್ತೀನಿ. ಇವತ್ತು ಯಾವ ರೀ ಇವತ್ತು ವಾರ ಯಾವತ್ತು? ಸೊ ಇವತ್ತು ಬುಧವಾರ ನೋಡ್ರಿ, ಗಣೇಶ ಚತುರ್ಥಿ ಹಬ್ಬ. ನಮ್ಮ ಮನ್ಯಾಗ ಈ ವರ್ಷ ಕುಂಡ್ರಿಸ್ಬೇಕಂತ ಅನ್ಕೊಂಡ್ವಿ, ಬಟ್ ಯಜಮಾನ್ರು ಯಾಕೋ ಬ್ಯಾಡ ಬಿಡು ಅಂದರು. ಹಾಗಾಗಿ ನಾವು ಕೂಡ ಕುಂದ್ರಿಸ್ಲಿಲ್ಲ. ವಿಘ್ನ ನಿವಾರಕ ವಿಘ್ನೇಶ್ವರ ಗಣಪತಿ ನಮ್ಮ ಮನೆಯೊಳಗೆ ನಾವು ಬೇಕಂದ ಬರಂಗಿಲ್ರಿ, ಅವನಿಗೆ ಯಾವಾಗ ಬರ್ಬೇಕನ್ಸುತ್ತೆ ಅವಾಗ ಬರ್ತಾನ. ಸೊ ಇವಾಗ ನೋಡ್ರಿ ನಾಷ್ಟಕ್ಕೆ ಸುಸ್ಲ ಮಾಡೀವಿ ಮಸ್ತಾಗಿ. ತುಂಬ ದಿನಗಳ ನಂತರ ನಮ್ಮ ಮನೆಯೊಳಗೆ ಇವತ್ತು ಸುಸ್ಲ ನಾಷ್ಟ. ಸೊ ಮಕ್ಕಳದು ಯಜಮಾನ್ರದ್ದು ಎಲ್ಲರದು ಜಳಕಾಗೈತಿ, ಅವರಿಗೆ ಲೇಟ್ ಆಗುತ್ತಾ ಹಶು ಆಗಿರ್ತದೆ ಅಂತೇಳಿ ಮೊದಲು ನಾನು ಅವ್ರಿಗೆ ನಾಷ್ಟ ಮಾಡಿಕೊಟ್ಟು ಜಳಕ ಮಾಡ್ಬೇಕಂತೇಳಿ ಸೊ ಕುಂತೀನಿ ರೀ. ಇವಾಗ ಚಾಕ್ ಇಟ್ಟೀನಿ, ಯಜಮಾನ್ರಿಗೆ ಸೋಸ್ಕೊಂತಾರ, ಅವ್ರದ್ದು ಆಲ್ರೆಡಿ ಐತೆ ನೋಡ್ರಿ. ಎಲ್ಲರ್ಕಿಂತ ಮುಂಚೆ ಚಾ ನಾಷ್ಟ ಅವ್ರದ್ದೇ ನಮ್ಮ ಮನೆಯೊಳಗೆ. ಸೊ ಇವ್ರು ನೀವಾಂತ ಮಕ್ಕಳು ಮಾಡತ್ತಾರ, ರಜೆ ಐತಿ ಇವತ್ತು. ಸೊ ಇವತ್ತಿನ ದಿನದ ರುಟೀನೇ ಹೆಂಗೆ ಹೋಗುತ್ತಾ ನೋಡೋಣಂತ. ಎಲ್ಲರಿಗೂ ಗಣೇಶ ಚತುರ್ಥಿಯ ಹಾರ್ದಿಕ ಶುಭಾಶಯಗಳು. ವಿಘ್ನ ನಿವಾರಕ ವಿಘ್ನಹರಕ ವಿಘ್ನನಾಶಕ ಸೊ ಗಣಪತಿ ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರುಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಗಣೇಶ ತಮ್ಮೆಲ್ಲರಿಗೂ ಒಳ್ಳೇದು ಮಾಡಲಿ, ನನಗೂ ಕೂಡ ಆದಷ್ಟು ಎಲ್ಲ ವಿಘ್ನಗಳನ್ನ ನಿವಾರಣೆ ಮಾಡಲಿ. ಸೊ ನಮ್ಮ ಮನ್ಯಾಗ ಗಣೇಶ ಹಬ್ಬ ಈ ವರ್ಷ ಇಲ್ಲ. ಸೊ ನೆಕ್ಸ್ಟ್ ಯಾವ ಯಾವಾಗ ಬರ್ತಾನ ನಿಮ್ಗೆ ಎಲ್ಲರಿಗೂ ಅಪ್ಡೇಟ್ ಕೊಡ್ತಾ ಹೋಗ್ತೀನಿ. ಗಣೇಶನ ಕುಂದ್ರಿಸ್ದೇ ಇದ್ರೂ ಕೂಡ ಗಣೇಶನ ಆಶೀರ್ವಾದ ನಮಗೆ ನಿಮಗೆಲ್ಲರಿಗೂ ಸಿಗಲಿ ಅಂತ ಹೇಳ್ತೀನಿ ನೋಡ್ರಿ. ಸೊ ಬರ್ರಿ ಇವಾಗ ಸುಸ್ಲತ್ತಿ ನಾನಂತ.
ಫ್ರೆಂಡ್ಸ ನೋಡ್ರಿ, ಸ್ನೇಹ ಪೂಜೆ ಮಾಡತ್ತಾಳ್ರಿ ಫ್ರೆಂಡ್ಸ. ಮಕ್ಕಳು ಪೂಜೆ ಕೆಲಸ ಮಾಡಿ ನಮ್ಗೆ ಅದೊಂದು ಕೆಲಸ ಬಿಡಿಸಿದ್ರಪ್ಪ ಅಂದ್ರೆ ನಮ್ಗೆ ದೊಡ್ಡ ಕೆಲಸನೇ ಕಡಿಮೆ ಆದಂಗೆ ಅಂತ ಅನ್ಸ್ಬಿಡ್ತೈತಿ. ಸೊ ಇವತ್ತ ಗಣೇಶ ಚತುರ್ಥಿ, ಇವತ್ತು ಗಣಪನ ಕುಂದ್ರಿಸ್ತಾರೆ. ಸೊಲ್ಲಾಪುರದಾಗ ಪ್ರತಿಯೊಬ್ಬರ ಮನೆಗೂ ಕೂಡ ಗಣಪನ ಆಲ್ಮೋಸ್ಟ್ ಅಲ್ಲಿ ಕುಂಡ್ರಿಸ್ತಾರ. ಎಲ್ಲೋ ಇಲ್ಲೋ ಕೆಲವೊಬ್ಬರ ಮನ್ಯಾಗ ಕುಂಡ್ರಿಸ್ಲಿಕ್ಕಿಲ್ಲ. ಆದ್ರೆ ನಮ್ಮ ಮನೆಯೊಳಗೆ ನಾವು ಇವಾಗ ಯಾವಾಗ ಬ್ಯಾರ ಅದೇ ನೋಡ್ರಿ, ಅವಾಗಿಂದ ನಾವು ಇನ್ನೂ ಗಣಪತಿ ಕುಂಡ್ರಿಸ್ತಿಲ್ಲ, ಸ್ಟಾರ್ಟ್ ಮಾಡಿಲ್ಲ. ಹೋದ ವರ್ಷನೂ ಮನ್ಸಿತ್ತು ಕುಂಡ್ರಿಸ್ಬೇಕಂತ ಅನ್ಕೊಂಡ್ವಿ, ಬಟ್ ಯಜಮಾನ್ರು ಬೇಡ ಅಂತಂದ್ರು. ಸೊ ಅದಾದ್ಮೇಗ ಮತ್ತೆ ಗಣಪತಿನ ಎಲ್ಲರ ಮನೆಯೂ ಕುಂದ್ರಿಸಿ ನಾಲ್ಕು ದಿನ ಆಗಿತ್ತು. ನಮ್ಮ ಇನ್ನೊಬ್ರು ಮಾವರು ತೀರ್ಕೊಂಡ್ರು. ಮತ್ತು ನಾವು ಫಸ್ಟ್ ಕುಂದ್ರಿಸಿದ್ವಿ ಅಂದ್ರೆ ಒಂಥರ ಸಂಶಯ ಕಾಯ್ಬಿಡ್ತಿತ್ತು. ನಾವು ಇದ ಮೊದಲ ಬ್ಯಾರದಂಗಿಂದ ಇದೇ ಫಸ್ಟ್ ವರ್ಷ ಕುಂದ್ರಿಸಿದ್ವಿ, ಈ ಥರ ಆತಲ್ಲಪ್ಪ ಅನ್ನಂಗೆ ಆಗಿ ಅಳಾಡ್ಬಿಡ್ತಿತ್ತು. ಸೊ ಅವಾದ ವರ್ಷ ಕುಂದ್ರಿಸ್ತೇ ಇರೋದು ಚಲೋ ಆಯಿತು. ಬಟ್ ಈ ವರ್ಷನೂ ಕೂಡ ತುಂಬ ಆಸೆ ಇತ್ತು. ಬಟ್ ಏನೇ ಆಗಲಕ್ಕ ನಾವು ಪೂಜೆ ಪುನಸ್ಕಾರಗಳನ್ನ ಮಾಡಬೇಕು ಅಂತಂದ್ರೆ ಅದು ದೇವ್ರ ಕೃಪೆ ಇರಬೇಕು, ದೇವ್ರ ಸಮ್ಮತಿ ಇರ್ಬೇಕು ನೋಡ್ರಿ ಫ್ರೆಂಡ್ಸ. ಇರ್ಲಿಕ್ಕಂದ್ರೆ ಆಗಂಗಿಲ್ಲ. ನಾವು ರಾಘವೇಂದ್ರ ಸ್ವಾಮಿ ದರ್ಶನ ಪಡ್ಕೋಬೇಕಂತ ಎಷ್ಟು ದಿನ ಆಯ್ತು ಅನ್ಕೊಳಕತ್ತೀನಿ. ರಾಯರ ಅಪ್ಪಣೆ ಕೊಟ್ರನೆ, ಆ ದೇವ್ರ ಅಪ್ಪಣೆ ಕೊಟ್ರನೆ ಎಲ್ಲ ಒಂದು ಕೂಡ ನಡೆಯುವಂಥದ್ದು. ನಾವು ಮನಸ್ನ್ಯಾಗ ಎಷ್ಟೋ ಕೋಟ್ಯಾನ್ಗಟ್ಲೆ ಇರ್ತೀವಂದ್ರು, ಹಣ ಆಸ್ತಿ ಐತಂದ್ರೂ ಕೂಡ ಆ ದೇವರ ಒಂದು ಅಪ್ಪಣೆ ಇಲ್ಲಾರ್ದೇ ಏನು ಮಾಡಕ್ ಸಾಧ್ಯ ಆಗಂಗಿಲ್ಲ. ಸೊ ಅದೇ ಥರ ಗಣಪತಿ ಯಾವಾಗ ಬರ್ತಾನೆ ಬರಲಿ. ಈಗಂತೂ ಕೂಡ ಮನ್ಯಾಗ ನಾವು ಗೃಹ ಪ್ರವೇಶ ಟೈಮ್ದೊಳಗೆ ಬೆಳ್ಳಿ ಗಣಪತಿ ನಮ್ಮ ತಾಯಿ ನಮ್ಗೆ ಉಡುಗೊರೆಯಾಗೆ ಕೊಟ್ಟಿದಾರ.
ನಾ ಆಲ್ಮೋಸ್ಟ್ ಎಲ್ಲ ಮನ್ಯಾಗ ಗಣಪತಿ ಅದಾನ, ಬಟ್ ಹಿಂಗೆ ಚತುರ್ಥಿ ಅಂತ ಬಂದಾಗ ತಂದು ಮಾಡೋದು ಅದು ಬೇರೆ ಥರ ಇತ್ತು. ಸೊ ಪರವಾಗಿಲ್ಲ, ಗಣಪ ನಮ್ಮ ಮನ್ಯಾಗ ಹೆಂಗೂ ಅದನ್ನಲ್ಲ, ಸೊ ಅದನ್ನು ಕೂಡ ನಾವು ಮಸ್ತಾಗಿ ಸೆಲೆಬ್ರೇಷನ್ ಮಾಡೋಣ ಅಂತ. ಸೊ ಇವಾಗ ನೋಡ್ರಿ, ಕೆಳಗಡೆ ಯಾರ್ಯಾರ ಮನೆಗೆ ಹೋಗಿ ಬಂದ್ರೆ ಆರತಿ ಮಾಡಕ?
उमा काकूच्या घरी
अवनीच्या घरी.
ಹ್ಞೂ
जाणारच, उमा काकूच्या घरी तर गेलता तू, अर्ध्याला बोलवली, आता जाणार होता तू बोलवली आपल्या पूजा.
ಯಾರ್ಯಾರ ಮನೆಗೆ ಹೋಗಿ ಬಂದ್ರಿ ಹೇಳ್ರಿ ಅಷ್ಟೇ.
अं, आपल्या बाजूची टीव्हीची आंटी आणि
ಹ್ಞೂ
आणि अवनी
पाराकाची
ಹ್ಞೂ
अवनी
आणि आवनी ह्यांनी बोलवलं नाही, दोघांच्या घरी जाऊन आले मी. तर
ಕೋನ್ ಅವನಿಗೆ ಬೋಲಲಿನೇ.
आणि विक्कीच्या घरी आणि
बोलवली होती पण ह्यांनी मला बोलला नाही तसं, खाली होते.
ಹಾಂ, ಬರೀದಲ್ಲ. ಸೊ ಸೊ ಬರ್ರಿ ಫ್ರೆಂಡ್ಸ್, ನಮ್ಮ ಮನೆಗೆ ಸದ್ಯಕ್ಕೆ ಆರತಿ ಮಾಡಿದ್ರೆ ಆಯಿತು. ನಮ್ಮ ಮನ್ಯಾಗ ಪುಟ್ಟ ಗಣಪತಿ ಅದಾನ.
मोदक खातो मोदक खातो
ಗಣಪತಿ ಪುಟ್ಟದಿರಲಿ ದೊಡ್ಡದಿರ್ಲಿ, ಗಣಪತಿ ಗಣಪತಿನೇ.
राहू दे, नंतर नको म्हणून नंतर आणि मी मला
ಸೊ ಮಕ್ಕಳು ಕೆಳಗಡೆ ಹೋಗಿದ್ರು, ಎಲ್ಲರ ಮನ್ಯಾಗ ಗಣಪತಿ ಕುಂಡ್ರಿಸೆಲ್ಲ ಪೂಜೆಗೆ ಆರತಿಗೆಲ್ಲ ಕರೆದಿದ್ರು, ಹಂಗಾಗಿ ಹೋಗಿದ್ರು. ಮತ್ತು ನಾನು ಕೂಡ ನಮ್ಮ ಮನೆಯವನು ಕೂಡ ಆರತಿ ಮಾಡಿದ್ರೆ ಆಯಿತು. ಪೂಜೆ ಮಾಡಿದ್ರು ಸ್ನೇಹ. ಸೊ ಬರ್ರಿ, ಸಿಂಪಲ್ಲಾಗಿ ಮಾಡೋಣ. ಇದು ಮಾಡಿ ಪೂರ್ತ ಮುಂದಕ್ಕತ್ತ ಮಾಡೋದನ್ನ. ಸೊ ಪೂಜೆಗೆ ಹೂವು ಯಜಮಾನ್ರು ತಂದು ಕೊಟ್ಟಾರಿ, ರಾಯರ ಮ್ಯಾಗ ಹಾಕ್ಬೇಕಿಲ್ಲ ಹೂವನ.
कसं घालू मला आलं नाही.
ಹ್ಞೂ ಸರಿ. ಸೊ ಈ ಥರ ಪೂಜೆ ಮಾಡ ನೋಡ್ರಿ ನನ್ನ ಮಗಳು.
इथे खाली ठेवून सिंगल करणार होते पण नको म्हणून ठेवलं.
ನಾವೆಲ್ಲ ಚತುರ್ಥಿ ಮಾಡತ್ನ್ಯಾಗ ಫ್ರೆಂಡ್ಸ ಈ ಥರ ಕರ್ಕಿನ ಎಲ್ಲೆಲ್ಲೋ ಎಲ್ಲೆಲ್ಲೋ ಅವಾಗೆಲ್ಲ ನೆಲದ ಜಾಗ ಇರ್ತಿತ್ತು ರೀ, ಎಷ್ಟು ಬೆಳ್ಕೊಂಡಿರ್ತಿತ್ತು. ಅಲ್ಲೆಲ್ಲ ಹೋಗಿ ಎಣಸ್ ಇಪ್ಪತ್ತೆಂಟು ಹನ್ನೊಂದು ನೂರ ಒಂದು ಈ ಥರ ಎಣಿಸಿ ಎಣಿಸಿ ತಂದು ಕಟ್ಟಿ ಮಾಡ್ತಿದ್ವಿ. ಸೊ ಇಲ್ಲಿ ರೆಡಿಮೇಡ ಸಿಕ್ಬಿಡ್ತಾವ್ರಿ. ಸೊ ಮೋದಕ ತರ್ಸಿನಿ, ಪೂಜೆದೆಲ್ಲನೂ ಕೂಡ ಮಗಳು ಮಾಡ್ಯಾಳ. ಈಗ ಆರತಿ ಮಾಡಂಬರ್ರಿ.
ಫ್ರೆಂಡ್ಸ ನೋಡ್ರಿ, ಗಣೇಶ ನಾವು ನಮ್ಮ ಮನೆಯೊಳಗೆ ನಮ್ಮ ಮನೆಯ ಗೃಹ ಪ್ರವೇಶದೊಳಗೆ ತೊಗೊಂಡಿದ್ವಿ. ಅದನ್ನೇ ಕೂಡ ಇವಾಗ ನಾವು ಯಾವುದಾದ್ರೂ ಕೂಡ ಗಣೇಶನ ನೋಡ್ರಿ, ಹಾಗಾಗಿ ಅದೇ ಗಣೇಶನಿಗೆ ಎಲ್ಲನೂ ಕೂಡ ಒಳ್ಳೆಯದಾಗಲಿ ಅಂತೇಳಿ ಕೇಸಿ ಬೇಡ್ಕೊಳೋದು ನೋಡ್ರಿ. ಯಾರೇ ಆಗಲಕ್ಕ ಅವ್ರವ್ರ ಜೀವನದೊಳಗೆ ಒಳ್ಳೆ ರೀತಿಯಾಗಿ ಏಳಿಗೆ ಆಗಲಿ, ಉತ್ತಮ ಸಮೃದ್ಧಿ ಆಗಲಿ, ಎಲ್ಲರ ಜೀವನ ಖುಷಿ ಖುಷಿ ಆಗಲಿ, ಎಲ್ಲರೂ ಕೂಡ ಚಂದ ಇರಲಿ ಅಂತಲೇ ಎಲ್ಲರೂ ಕೂಡ ಬೇಡ್ಕೊಳೋದು. ನಾವು ಕೂಡ ಅಷ್ಟೇ ನೋಡ್ರಿ, ವಿಘ್ನ ನಿವಾರಕ ವಿಘ್ನೇಶ್ವರ ಗಣಪತಿಯ ಒಂದು ಪೂಜೆಯನ್ನು ಮೊದಲು ಎಲ್ಲರಿಗಿಂತ ಮುಂಚೆ ಗಣಪತಿ ಪೂಜೆನೇ ಮೇನ್ ಅಂತ. ಸೊ ಹಾಗಾಗಿ ಗಣೇಶನ ಪೂಜೆನ ಸಿಂಪಲ್ಲಾಗಿ ನಾವು ಕೂಡ ಮಾಡಿದ್ವಿ.
ಸ್ವಲ್ಪ ಗಿಡದ ಕೆಲಸ ಮಾಡನ್ರಿ. ಮಣ್ಣೆಲ್ಲ ಒಂಥರ ಗಟ್ಟಿ ಗಟ್ಟಿ ಆದಂಗೆ ಆಗ್ಬಿಟ್ಟೈತಿ. ಸೊ ಹಾಗಾಗಿ ಈ ಥರ ಮಣ್ಣನ್ನು ಸಡ್ಲ್ ಮಾಡತ್ತೀನಿ ನೋಡ್ರಿ. ಜಾಸ್ತಿ ನೀರಾದ್ರೂ ತಡೆಯಂಗಿಲ್ರಿ ಇದು. ನೀವು ಮಳೆ ಬಂದ್ಮೇಲೆ ನೀರು ತಳಗಡೆ ನೆಲದಾಗ ಗಿಡಗಳು ಆಗಿರ್ತಾವಲ್ಲ, ಎಷ್ಟು ಮಳೆ ನೀರು ಬಿದ್ರೂ ಅದು ಹಾನಿ ಆಗಲ್ಲ ಗಿಡಕ್ಕೆ. ಅದ್ರ ಕುಂಡದಾಗ ಹಚ್ಚಿರ್ತೀವಲ್ಲ, ಲಿಮಿಟ್ ಮೀಟ್ ಹಾಕಕ್ಕೆ ಹೋದ್ರೂ ಭಾಳ ಇದಾಗುತ್ತೆ ರೀ. ಹಾಗಾಗಿ ಸ್ವಲ್ಪ ಸಡ್ಲು ಮಾಡಿ ಇದು ನೋಡ್ರಿ ಫ್ರೆಂಡ್ಸ್, ಇದು ಬ್ರಹ್ಮಕಮಲ ನೋಡ್ರಿ, ಈ ಥರ ಚಿಗಿಯಕತ್ತೈತಿ ನೋಡ್ರಿ ಫ್ರೆಂಡ್ಸ್. ಕಾಣ್ಸಕತ್ತದಪ್ಪು?
हा.
ಏ ಸ್ನೇಹ, ಏ ಬಾಜುचा आंटीच्या घरी जाऊ ना, ते तुळशीचं बीज दे म्हण.
मग मी पण घालू का?
ಹ್ಞೂ ದೀದಿ ಅಣುತಾರ ಅನ್ನೋದಿ ಸ್ವಲ್ಪ ಈ ಥರ ಸಡ್ಲ್ ಮಾಡ್ಬೇಕಂತ್ರಿ, ಹಿಂಗಾಗಿ.
व्हिडिओ सोबतच घालतो.
ಹ್ಞೂ
व्हिडिओ सोबतच घालतो.
ಕೈ ಬಿಡಿಸು ಬರ್ತೈತಿ.
दीदी बीज ते बघते तुळशीचं, ते व्हिडिओ करत करत घालतो.
ಸೊ ಇವಾಗ ನೀರು ಹಾಕಂಬ್ರಿ ಗಿಡಕ್ಕೆ. ಜಾಸ್ತಿನೇ ಬ್ಯಾಡ್ರಿ, ಸುಮ್ಮ ಸ್ವಲ್ಪ ಹಾಕಮಂತ. ಇನ್ನೊಂದು ಗ್ಲಾಸ್ ತರ್ತೇವಪ್ಪ ನೀರು ತೊಗೊಂಬ. ಇದಕ್ಕೆಲ್ಲ ನೀರು ಹಾಕ್ತೀನಿ ರೀ, ಕಟ್ ಮಾಡಿ. ಸೊ ಇದು ನೋಡ್ರಿ ಈ ಥರ ಬರಾಕತ್ತದ. ಇಲ್ಲಿ ಇಟ್ಬಿಡಮ್ ಇದನ್ನ ಸೈಡಿಗೆ ಈ ಕಡೆ. ಇದೊಂಥರ ಅಷ್ಟಕ್ಕಷ್ಟೇ ಕುಂತದ ನೋಡಮ್, ಇದನ್ನ ಚೇಂಜ್ ಮಾಡೋದ್ರೆ ಚೇಂಜ್ ಮಾಡ್ತೀನಿ. ಸೊ ಇದನ್ನೆಲ್ಲನೂ ಕೂಡ ಸ್ವಲ್ಪ ಒರೆಸ್ಕೊಂಡಿದ್ದೀನಿ ರೀ, ಒರೆಸ್ಕೊಂಡಿನಿ. ಮ್ಯಾಲಿದನ್ನು ಒರೆಸ್ಕೊಂಡು ನೋಡ್ರಿ. ಅವಾಗ ಅವಾಗ ಸ್ವಲ್ಪ ನೀಟ್ ಮಾಡ್ಕೊತ ಇರ್ತೀನಿ ರೀ, ಇದನ್ನ ಎಲ್ಲ ಕ್ಲೀನ್ ಮಾಡ್ತೀನಿ. ಯಾಕಂದ್ರೆ ಇಲ್ಲಿ ಧೂಳು ಭಾಳ ಬರ್ತೈತೆ ಹೊರಗೆ, ಹಾಗಾಗಿ ಸ್ವಲ್ಪ ನೀಟಾಗಿ ಮಾಡಿ ಇಟ್ಕೊಂಡಂದ್ರೆ ನನಗೆ ಬೆಟರ್ ಅಂತ ಅಂದ್ಕೊಂಡು ಇಟ್ಕೋತೀನಿ. ಇದನ್ನು ಕೂಡ ಮ್ಯಾಗ ಇಟ್ಬಿಡಮ್. ಇವತ್ತು ಊಟಕ್ಕೆ ಸ್ವೀಟ ರವಾ ಸಜ್ಕ ಮಾಡಿ ನೋಡ್ರಿ, ಹುಗ್ಗೇರ ಅನ್ರಿ ಸಜ್ಕಾರ ಅನ್ರಿ. ಮಸ್ತಾಗಿ ಬಿಸಿ ಬಿಸಿ ಸಜ್ಜಕ ಮತ್ತು ಬಿಸಿ ಹಾಲು ತುಪ್ಪ ಇಷ್ಟ ಐತ್ರಿ. ಹಂಗೇನೆ ಚಿತ್ರಾನ್ನ ಚಿತ್ರಾನ್ನ ಅಂತೇಳಿ ಚಿತ್ರಾನ್ನ ಮಾಡಿ ನೋಡ್ರಿ. ಯಜಮಾನ್ರು ಊಟಕ್ಕಿಲ್ಲ ಅವರು, ಇವತ್ತು ಗಣಪತಿ ಹಬ್ಬ ರೀ. ಅವ್ರ ಮಾಲಕರು ಕೂಡ ತುಳಜಾಪುರಕ್ಕೆ ಹೋಗಿ ಬಂದರು ಯಜಮಾನ್ರು. ಅಲ್ಲೇ ಅವ್ರ ಜೊತೆಗೆ ಊಟ ಮಾಡ್ಕೊಂಡು ಬರ್ತೀನಿ, ನಂದು ಊಟ ಇಲ್ಲ ಅಂದಿದ್ರು. ಹಾಗಾಗಿ ನಾವು ಸಿಂಪಲಾಗಿ ಸ್ವೀಟುನೂ ಆಯಿತು ಖಾರನೂ ಆಯಿತು. ಈ ಕಡೆ ಚಿತ್ರಾನ್ನ, ಈ ಕಡೆ ಸಜ್ಜಕ ಊಟ ಮಾಡತ್ತೀವಿ ನೋಡ್ರಿ. ಗಣಪತಿ ಹಬ್ಬದ ಒಂದು ವಿಶೇಷ ಸ್ವೀಟ್ ನಮ್ಮ ಮನೆಯೊಳಗೆ ಸಜ್ಜಕ ನೋಡ್ರಿ. ಆ್ಯಕ್ಚುಲಿ ಮುದ್ಕನೇ ಮಾಡ್ತಾರೆ ಭಾಳ ಮಂದಿ, ರೆಡಿಮೇಡ್ ತಂದುಬಿಟ್ಟಾರೆ ಯಜಮಾನ್ರು. ಹಂಗಾಗಿ ಸೊ ಇದನ್ನ ಮಾಡೀವಿ ನೋಡ್ರಿ. ಯಾವ್ದಾರ ಅಲ್ಲಿ ಒಟ್ಟು ಸ್ವೀಟ್ ತಿನ್ನೋದು. ಸೊ ಫ್ರೆಂಡ್ಸ, ಮಳೆ ಅಂತೂ ಹಾಗೆ ಹತ್ತಿದ ಹತ್ತಿದಂಗೆ ಐತ್ರಿ. ಈಗ ಸ್ವಲ್ಪ ಮಳೆ ಹೊರಪಾಗೈತಿ. ನಮ್ಮ ಮೈದ್ನ ನೋಡ್ರಿ, ಏ ತಮ್ಮ <laughs> ವೈಟ್ ಆ್ಯಂಡ್ ವೈಟ್. ಈಗತ್ರ ಗಣಪತಿ ಮುಂದೆ ದಸರಿ ಆಗುತ್ತನ ಎಲ್ಲ ವೈಟ್ ಆ್ಯಂಡ್ ವೈಟ್ ನೋಡ್ರಿ. ಈಗ ನೋಡ್ರಿ ನಮ್ಮ ಯಜಮಾನ್ರು ಟಾಟಾ.
ನಮ್ಮ ನಮ್ಮ ಯಜಮಾನ್ರು ಮಕ್ಕಳು ಅವರು ಕೂಡ ಈಗ ಗಣಪತಿ ನೋಡಕ್ಕೆ ಹೊಂಟಾರ್ರಿ. ಸೊ ನಂದು ಈಗ ಮನೆಯೊಳಗೆ ಕೆಲಸ ಐತಿ, ಹಾಗಾಗಿ ನಾನು ಹೋಗಲಿಲ್ಲ. ಬಾ ಅಂದ್ರೆ ಯಜಮಾನ್ರು. ಸೊ ನನಗೆ ಇವಾಗ ಕೆಲಸ ಐತಿ ಫ್ರೆಂಡ್ಸ, ಹಾಗಾಗಿ ಮತ್ತೆ ಒಂದೊಂದು ಟೈಮ್ನ ನನಗೆ ಹೋಗಾಗ ಇಷ್ಟ ಇರ್ತೈತಿ, ಅವರು ಟೈಮ್ ಇರಲ್ಲ ಅಂತ ಹೇಳ್ತಾರೆ. ಕೆಲವು ಸಂದರ್ಭದೊಳಗೆ ನನಗೆ ಈಗ ಇಂಪಾರ್ಟೆಂಟ್ ಕೆಲಸ ಐತಿ, ಏನೈತೆ ಅಂತೇಳಿ ನಾನು ನಿಮ್ಗೆ ತೋರಿಸ್ತೀನಿ ಬರ್ರಿ. ಅದು ವಿಡಿಯೋ ಅರ್ಜೆಂಟ್ ಮಾಡಬೇಕಾಗೈತೆ ನನಗೆ, ವಿಡಿಯೋ ಮಾಡಿ ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ಬೇಕಾ. ಜಸ್ಟ್ ಈಗ ಮೂರು ಪಾರ್ಸಲ್ ಬಂದವು ನೋಡ್ರಿ. ಸೊ ಇವು ಮೂರು ಪಾರ್ಸಲ್ ಸದ್ಯಕ್ಕೆ ನಾನು ಓಪನ್ ಮಾಡಿ ವಿಡಿಯೋ ಮಾಡ್ಬೇಕು. ಸೊ ಇವು ಲಘುಟನೆ ಬರ್ತಾವೆ ನಿಮ್ಗೆ ವಿಡಿಯೋ, ಬಂದ್ಗುಟ್ಟನೆ ವಿಡಿಯೋ ಮಾಡಿಬಿಡ್ತೀನಿ. ಹಾಗಾಗಿ ತೊಗೊಂಡವ್ರು ತೊಗೊಂಡ್ಬಿಡ್ತಾರೆ, ನನಗೂ ಒಳ್ಳೆ ಪಾರ್ಸಲ್ ಅಂದ್ರೆ ಕೊರಿಯರ್ ಮಾಡೋಕೆ ಈಸಿ ಆಗಿಬಿಡುತ್ತೆ. ಸೊ ಆ ಕಾರಣಕ್ಕಾಗಿ ಇದನ್ನೆಲ್ಲ ಕೆಲಸ ಮುಗಿಸ್ಕೋಬೇಕು ನಾನು. ಸೊ ಆ ಕಾರಣಕ್ಕಾಗಿ ನಾನೀಗ ಹೋಗಲಿಲ್ಲ ನೋಡ್ರಿ. ಸೀರೆ ಬಂದಾವ ಸೀರೆ ಬರ್ರಿ.
मग आमचं अजून जेवण झालं, जेवण माझं आता जेवण झालं.
ಹಾಂ ರೀ, ಊಟ ಐತ್ರಿ. ಹಾಂ, ಆಮ್ಚ ಝಾಲೆ ಕನ್ನಡ ಶಿಕಾ ಹ್ಞೂ ರೀ ಮನ.
हा, बोला बोला. हा,
ಇಲ್ಲ ನೋಡ್ರಿ, ಬಾಜಕಿನ ಮನಿ ಆಂಟಿ ಗಣಪತಿ ನೋಡ್ರಿ. हे गळ्यातलं रेडीमेडच आलं की हो तुम्ही घातलं?
नाही केलं, तयार केलंय.
तयारच मध्ये आले ना, भारी आले बघा तुम्ही.
हा, नाही तयार करायला टाकलं होतं ते. हा,
हा, तसं नव्हतं ते
ते कपडे, ते फेटा, ते सगळं तयार केलं.
हां हां, तेच म्हणले मी, रेडीमेडमध्ये शक्य तसं येत नाही.
तयार केलं. अहो, आता तयार करून घेतले ते
ते खडे ते लावले.
हां बघा, ಇವ್ರು ಆರ್ಡ್ರ್ ಆರ್ಡ್ರ್ ಕೊಟ್ಟು ತಯಾರು ಮಾಡ್ಸ್ಯಾರಂತ್ರಿ.
खडे ते.
ಎಷ್ಟು ಮಸ್ತ್ ನೋಡ್ರಿ, ಡೈಮಂಡ್ ಥರ ಕಾಣ್ಸಕತ್ತದ.
दगडूशेठ आहे हो, पुण्याचं आहे ते गणपती.
ದಗಡು ಶೇಟ್. ಹಾಂ, ಪುಣೆದೊಳಗೆ ದಗಡು ಶೇಟ್ ಗಣಪತಿ ಅಂತ ಫೇಮಸ್ ರೀ.
पुण्याचा गणपती आहे दगडूशेठ. हम्म
ಗೋಲ್ಡ್ದೊಳಗನೆ ಮಾ ಐತದ ಗಣಪತಿ, ಬಂಗಾರದೊಳಗನೆ ಅಲಂಕಾರ ಆಗಿರ್ತಾನ ನಾವು ಗಣಪತಿ. ಸೊ ಇವ್ರು ಈ ಥರ ಚಲೋ चांगलं झालं ಹಾಲ್मध्ये केलो.
हम्म हम्म चल ते
ಹ್ಞೂ ರೀ, ಖಡ್ಗ, ತ್ರಿಶೂಲ,
अजून लाइटिंग करायची आहे.
बांगड्या आहेत का?
ಲೈಟಿಂಗ್. ಹಾಂ ಹಾಂ ಹಾಕಿ.
बांगड्या आहेत का? खड्याची बांगड्या, गळ्यातलं बघा.
व्हिडिओ चालू आहे त्यांचा.
ಹಾಂ, ಮ್ಯಾಚಿಂಗ್ केलो ಬಾಂಗಡಿ हाता हातातला ಕಡೆ ಬಿಡೆ ಸಗಳ. ಇವ್ರ ಗಣಪತಿ ಹೆಂಗದ ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ.
लाइटिंग केले नाही अजून.
ನಾ ಸೀರೆಗಳು ತರ್ಸೀನಿ ರೀ, ಹಂಗಾಗಿ ಅವರಿಗೆ ನೋಡಕ್ಕೆ ಬಾ ಅಂತೇಳಿ ಕರೆಯಕತ್ತಿದ್ನಿ. ಅವ್ರು ಗಣಪತಿ ನೋಡಂದ್ರು. ಸೊ ಗಣಪತಿ ನೋಡಿ ಆಯಿತು. ಹೆಂಗದ ನಾ ಗಣಪ? ಗಣಪ ಹೆಂಗೆ ಇದ್ರು ಚಂದ ಕಾಣಿಸ್ತಾನಲ್ರಿ. ಸೊ ಕಮೆಂಟ್ ಮಾಡಿ ಹೇಳ್ರಿ. ಈ ಸದ್ಯಕ್ಕೆ ರಾತ್ರಿ ಊಟಕ್ಕೆ ಬಿಸಿ ಬಿಸಿ ಜಸ್ಟ್ ಇನ್ನೇಗ ಚಪಾತಿ ಮಾಡಿ ಗ್ಯಾಸ್ ಆಫ್ ಮಾಡಿದೆ ನೋಡ್ರಿ ಫ್ರೆಂಡ್ಸ. ಇವಾಗ ಊಟಕ್ಕೆ ಅನ್ನ ಮತ್ತು ಇದು ಸಾರು ಫ್ರೆಂಡ್ಸ, ಬಟಾಟೆ ಸಾರು. ಅಂದ್ರೆ ಅನ್ನ ಜೊತೆಗೂ ಆಗಬೇಕು ಮತ್ತು ಚಪಾತಿ ಜೊತೆಗೂ ಆಗಬೇಕು, ಆ ಥರ ಮಾಡಿ ನೋಡ್ರಿ. ಈ ಥರ ಮಾಡಿಕೊಟ್ರಿ ನೀವು ರಸ ಬಟಾಟಿ ದಿನ ಮಾಡಿಕೊಟ್ರು ನನ್ನ ಗಂಡಗ ನನ್ನ ಮಕ್ಕಳಿಗೆ ಒಟ್ಟ ಬ್ಯಾಸರಿಲ್ಲ.
नाही नाही भात
ಚಪಾತಿ ತಗೋ ಇನ್ನೊಂದು, ಉಳಿ ಬ ಉಳಿಸ್ಬೇಡ ಸ್ನೇಹ, ನಿನ್ನೆ ಚಪಾತಿ ಮತ್ತೆ ಉಳ್ದಾವು.
अजून दोन एक कोण
ಅನ್ನ ಉಣ್ಬೇಡ, ಚಪಾತಿ ಉಣು.
अजून दो, दोन एक कोण घेणार आहे?
ಸಾಕು ಸಾಕು ಸಾಕು.
पप्पी आहे.
माझ्या मी तीन जेवलो, पिल्ल्याचं दोन घेतला.
ನಾ ಒಂದೇ ಚಪಾತಿ ಉಣ್ತೀನಿ.
हा, मग एक घेते ना, मला अर्धा पाहिजे.
ನಾನು ಈಗ ಈಗ ಏಸದ ಚಪಾತಿ ಇಲ್ಲಿ?
ಆಡು.
ಹಾಂ, ಇನ್ನೂ ಒಂದು ಯಾರ ಉಂಡ್ರೆ ಮೂರು ಮಂದಿ ಹಂಚ್ಕೋರಿ ಅಪ್ಪ ಮಕ್ಕಳು.
ನಾ ನಂದಾಯ್ತು ಬಿಡು.
ನಂಗೆ ಹೇಳ್ಬೇಡ್ರಿ ನೀವು. ಮತ್ತು ನಾಳೆಗೆ ಒಂದೊಂದು ಕಡಿಮೆನ ಕೊಡ್ತೀನಿ ನೋಡು, ಚಪಾತಿ ಮಾಡಿ ಕೊಟ್ಬಿಡ್ರಿ.
दे पहिलं ते जेव.
ಹ್ಞೂ
धर धर धर.
ಅದನ್ನೀಗ ನಿನ್ನೆ ಮಾಡಿದ್ದು ಫ್ರೆಂಡ್ಸ, ಈ ತುಟ್ಟಿ ಬದುಕ್ರಿ. ನಿನ್ನೆ ಮಾಡಿದ್ದು ಇನ್ನೂ ಒಂದು ಚಪಾತಿ ಉಳ್ದದ್ರಿ, ಅದು ನಾನೇ ತಿಂತೀನಿ. ಅದು ಬಿಸಿ ಚಪಾತಿ ನೀವೇ ತಗೋರಿ ಯಾರ ಮೂರು ಮಂದಿಯಾಗ. ಸೊ ಮೊನ್ನೆ ಮಾಡಿ ಇಟ್ಟಿದ್ದೀನಿ ರೀ, ಯಜಮಾನ್ ಉಣ್ಲೇ ಇಲ್ಲ. ಹಂಗೆ ಹಂಗೆ ಅವು ವಾಸನೆ ಬರ್ತಾವ್ರಿ ಮಳಿಗೆ, ಹಂಗೆ ಇಟ್ಟು ನಾನು ಮುಚ್ಚಿ ಇಟ್ಟೇ ಇಲ್ಲ ಫ್ರೆಂಡ್ಸ. ಬಟ್ ಅದು ಹಲ್ಲಿಗಿಲ್ಲಿ ಹರಿದಾಡಿರ್ತಾವ ಅಂತೇಳಿ ಅದನ್ನು ಯೂಸ್ ಮಾಡೋಕೆ ಬೇಡ ಅಂತ ಅನಿಸ್ತೈತಿ. ಇದು ಮುಚ್ಚಿಟ್ಟಿನ್ರಿ, ಇದು ಒಂಥರ ಜಿಗಿ ಜಿಗದಂಗೆ ಆಗ್ಬಿಟ್ಟೈತಿ. ಸೊ ಪರವಾಗಿಲ್ಲ, ಮತ್ತೆ ಏನು ಮಾಡೋದು, ತಿನ್ನಲೇಬೇಕಾಗ್ತೈತಿ ನೋಡ್ರಿ. ಈ ಥರ ಶೈನಿಂಗ್ ಶೈನಿಂಗ್ ಶೈನಿಂಗ್
ಹ್ಞೂ ಬಂತು.
दे घाल.
ಆಗ್ಯದ್ರಿ ಚಪಾತಿ. ಮುಚ್ಚಿಟ್ರು ಒಂಥರ, ಮಾಡಿಟ್ರು ಹೊರಗಿಟ್ರು ಒಂಥರ.
ಗಾಲಿಲ್ಲ ತಗೋ.
ಸೊ ಇವಾಗ ಊಟ ಮಾಡೋಣ ಅಂತ ಬರ್ರಿ. ಮಧ್ಯಾಹ್ನದ ಸಜ್ಜಕ ಐತಿ, ನನಗೆ ಸಜ್ಜಕ ಸ್ವಲ್ಪ ಉಣ್ಬೇಕಂತ ಅನ್ಸಕತ್ತೈತಿ. ಸಜ್ಜಕ ಉಂಡು ಆಮೇಲೆ ಅನ್ನ ಚಪಾತಿ ಊಟ ಮಾಡೋದು ನೋಡ್ರಿ. ಸಾರು ಹೆಂಗಾಗೈತ್ರಿ? ಚಲೋ ಆಗ್ಯದ?
मम्मी.
ಮೊಬೈಲ್ ಮ್ಯಾಗ ಚೆಲ್ಲಿ ಒಂದೇ ಅಗಳು ಚೆಲ್ಲಿದೆ ಅಂದ್ರೆ ಮೊಬೈಲ್ ಹಾಳಾಗ್ಬಿಡ್ತದೆ, ಹೇಳ್ತೀನಿ ನೋಡಿ ನಿಮಗೆ. ಎತ್ತಿಡ್ತೀರೇನು ಮೊಬೈಲ್?
ಆಯ್ತು, ಉಳುತನ ಇರ್ಲಿ ಆ ಕಡೆ.
ಅದ್ರ ಮ್ಯಾಗ ಸಾರು ಅನ್ನ ಪಲ್ಯ ಎಲ್ಲ ನಾವು ಉಣೋದೇನು ಎಲ್ಲ ಮೊಬೈಲ್ಗೆ ಉಣ್ಸೋದನ. ಅವನಿಗೆ ಊಟ ಮಾಡತನ ಕೊಡಲ್ಲ ಅಂತ ಹೇಳ್ರಿ ನೀವು.
आम
ಅವನಿಗೆ ಅದೇ ರೂಢ ಬೀಳತ್ತೆ ದಿನ ದಿನ. ಉಂಡಿದ ಮೈಗೆ ಹತ್ತಲಾಗ್ಯದ ನೀ.
आमटी आमटी
ಆ ರೀ
ಉಂಡು ಹಸಿ ಹತ್ತಾನ ತಮ್ಮ.
आमटी.
ಹಾಸಿಗೆ ಆಗಲಕ್ಕ ಪನ್ ಉಣತನ ಮೊಬೈಲ್ ಕೊಡ್ಬೇಡ್ರಿ ಅಂತ ಹೇಳತ್ತೀನಿ.
ಹೋಲ್ ಬಿಡು, ಯಾವ ಮೊಬೈಲ್ ಕುಳ್ಳಾರೆ ಚಂತಾನ ಏನು ಕೊಡಂಗಿಲ್ಲ ಬಿಡಂಗಿಲ್ಲ ಬಿ, ಯಾರು ನಾವು ಕುಂದಿರ್ತಾನ.
ಈಗ ನನ್ನ ಹಳೆ ಫೋನ್ದಾಗ ಒಂದೊಂದು ತಾಸು ನೋಡ್ತದ ಅವರು, ಅದಕ್ಕೆ ಹೇಳತ್ತೀನಿ ನಿಮಗೆ. ಅದು ಅನ್ಲಿಮಿಟೆಡ್ ಐತ ನಾನು ಈಗ ಅದ್ರ ಒಂದೊಂದು ತಾಸು ಕೊಡಾಕತ್ತೀನಿ ನಾನು. ನಾಳೆ ಪೇಪರ್ ಅದ ಅವನಿಗೀಗ.
ಈಗ ಆಯ್ತು, ಪಾಂಚ್ ಮಿನಿಟ್ ಮೊಕ್ಕೋತಾನ ಈಗ ಅವ, ಏನು ಮೊಬೈಲ್ ಕೈ ತಗೋ ಉಂಡು ಅವನಿಗೆ.
पप्पा
ಫ್ರೆಂಡ್ಸ, ಹೊಸ ಸೀರೆ ಕಲೆಕ್ಷನ್ಗೆ ಬಂದಿದ್ದೀರಿ.
देतो तुम्ही एवढं सांगा.
ಅದನ್ನೆಲ್ಲ ವಿಡಿಯೋ ಮಾಡಿ, ಶಾರ್ಟ್ಸ್ ವಿಡಿಯೋ ಮಾಡಿ, ಲೆಂತಿ ವಿಡಿಯೋ ಮಾಡಿ, ಅದನ್ನೆಲ್ಲ ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡಿ.
उद्या पेपर आहे म्हणून ना तुम्ही
ಸೊ ಅದಾದ್ಮ್ಯಾಗ ಮತ್ತು ಫೋಟೋಸ್ ಎಲ್ಲ ತೆಗೆದು ವಾಟ್ಸಪ್ ಎಲ್ಲ
टीचर काढताना कट्ट्यावर बसवत्या तुम्हाला.
ಹ್ಞೂ
ಸ್ಟೇಟಸ್ಗೆಲ್ಲ ಹಾಕಿ,
बसा.
ಹ್ಞೂ
ಚಪಾತಿ ಮಾಡಿ, ಅನ್ನ ಮಾಡಿ, ಸಾರು ಮಾಡಿ,
शाळा सुटल्यावर तुमच्या मामा सोबत घेऊन जावा.
ಅಪ್ಪ ಮಕ್ಕಳದ್ದು ಹೆಂಗೆ ವಟ ವಟ ನಡ್ದೈತ್ರಿ.
काय?
ಆ ಮೊಬೈಲ್ದಾಗ ವಿಡಿಯೋ ಚಾಲು ಐತಿ.
मग टीचर तुम्हाला कट्ट्यावर बसवत्या आणि मग पेपर चालू झाल्यावर बसवत्या.
ಸೊ ಹಾಗಾಗಿ ನೋಡ್ರಿ, ನನ್ನ ಹಣೆ ಬರ ಮನ್ಯಾಗಿದ್ದನು ಕೂಡ ತಲೆ ಬಚ್ಚೋಣಕ್ಕಾಗಿಲ್ಲ. ಏನು ಮಾಡ್ತೀರಿ, ಅಷ್ಟು ಬ್ಯುಸಿ ಅಂತ ಅನ್ಕೊಳಕ್ ಹೋಗ್ಬೇಡ್ರಿ. ಬಟ್ ಅಷ್ಟು ಒಂದು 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 ಕೆಲಸನೇ ಬಂದ್ಬಿಡ್ತಾವ.
डबा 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 झाल्यावर खाताव
ಒಂದು ಸ್ವಲ್ಪ ಫ್ರೀ ಟೈಮ್ ಸಿಗ್ತಿತ್ತು, ಈಗ ಅದ ಟೈಮ ಈಗ ಸೀರೆ ಕಡೆ. ಏ ಅಪ್ಪ, ಒಂದ್ ಎರಡು ನಿಮಿಷ
हम्म
आणि मग घेऊन जावा.
हम्म हम्म.
ನನ್ನ ವಿಡಿಯೋ ಚಾಲು ಇದ್ದಾಗ ಅವ್ರ ಮಾತು ಚಾಲು ಇರ್ತಾವ ನೋಡ್ರಿ. ಅದಕ್ಕೆ ನಾ ಅಂತೀನಿ, ಮೊದಲು ನಿಮ್ದು ಮುಗಿಲಿ, ನಾ ವಿಡಿಯೋ ಚಾಲು ಮಾಡ್ತೀನಿ ಅಂದು.
देऊच मला आमटी दे, आमटी दे म्हणाला लागले.
ಎಲ್ಲಾರು ಹಂಗೆ ನೋಡ್ರಿ, ನನ್ನ ಕಷ್ಟನ ಅರ್ಥನೇ ಮಾಡ್ಕೊಳಲ್ಲ ಮನೆಯೊಳಗೆ. ಅದನ್ನ ವಿಡಿಯೋ ಜರ ಕಮ್ಮಿ ಮಾಡಪ್ಪ ಆವಾಜ್ ಅಂತೀನಿ, ಅದನ್ನು ಹಂಗೆ ಬಿಡ್ತಾನೆ ನನ್ನ ಮಗ. ಅದು ನಿಮ್ಗೆ ಡಿಸ್ಟರ್ಬ್ ಆಗ್ತೈತಿ. ಸೊ ಏನು ಮಾಡ್ಬೇಕು ನೋಡ್ರಿ ಫ್ರೆಂಡ್ಸ್, ನಾವ ಬಡ್ದಾಡ್ಬೇಕು, ಹೌದಿಲ್ರಿ? ಸಂಸಾರ ಅಂದ್ರೆ ನಂಗೆ ಒಬ್ಬಿಕೆ.
ಓಕೆ, ಊಟ ಮಾಡೋಣ ಬಂತ್ರಿ ಫ್ರೆಂಡ್ಸ. ಮತ್ತು ನೆಕ್ಸ್ಟ್ ಡೇ ಮಾರ್ನಿಂಗ್ ಬ್ಲಾಗನ್ನು ಕಂಟಿನ್ಯೂ ಮಾಡತ್ತೈತೆ ನೋಡ್ರಿ ಫ್ರೆಂಡ್ಸ. ಒಂದಿಟ್ಟು ಹಾಯ್ ಬಾಯ್ ಮಾಡ ಸ್ನೇಹ, ಮಾತಾಡ್ರಿ ಒಂದಿಟ್ಟು ಯಾರರೇ. ಹಾಂ, ಸೊ ಫ್ರೆಂಡ್ಸ, ಇವತ್ತಂತರೂ ಸಿಕ್ಕಾಪಟ್ಟೆ ಮಳೆ ಅಂದ್ರೆ ಮಳೆ ಐತ್ರಿ ಫ್ರೆಂಡ್ಸ. ಆಹಾ, ಈ ಥರ ಮಳೆ ಬಂತಂದ್ರೆ ನೆನಪಾಗೋದು ನಮ್ಮ ಬಾಡಿಗೆ ಮನೆ. ಆ ಮನೆ ಅಂತೂ ಒಟ್ಟ ಮರೆಯಕ್ಕೆ ಸಾಧ್ಯನೇ ಇಲ್ರಿ ಫ್ರೆಂಡ್ಸ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಸೆಪ್ಟೆಂಬರ್ ಒಂದನೇ ತಾರೀಕಿಗೆ ನಾವು ಆ ಮನೆಯಿಂದ ಈ ಮನೆಗೆ ಶಿಫ್ಟ್ ಆದ್ವಿ. ಸೊ ಇನ್ನೂ ಕೂಡ ಟೈಮ್ ಐತಿ ಒಂದನೇ ತಾರೀಕು ಬರಾಕ. ಸೊ ಹಾಗಾಗಿ ಇನ್ನೂ ಆ ಮನೆ ಮೆಮೊರಿ ಇನ್ನೂ ನನಗೆ ಉಳ್ಕೊಂಡಿದ್ದಾವೆ ಅಂತಲೇ ಹೇಳ್ಬೋದು ನೋಡ್ರಿ. ಮಳೆ ಅಂತೂ ಒಂಥರ ಮಳೆನೂ ಬೇಸರ, ಬ್ಯಾಸಿಗೆನೂ ಬೇಸರ, ಥಂಡಿನೂ ಬೇಸರ. ಈ ಮನುಷ್ಯನ ಜನ್ಮಿಗೆ ಯಾವುದಾದ್ರಲ್ಲ ಸಮಾಧಾನ ಇರುತ್ತೆ ಹೇಳಿ ಫ್ರೆಂಡ್ಸ. ಒಂದಿದ್ದಾಗ ಒಂದು ಬಯಸುತ್ತೆ ಜೀವ. ಈಗ ಎಷ್ಟು ಮಳೆ ಬರತೈತಿ, ಈಗ ಬಿಸಿಲು ಬಿದ್ರೆ ಸಾಕಪ್ಪ ನಂಗೆ ಆಗ್ಬಿಡುತ್ತೆ. ಮಾಮೂಲಿ ಪಿಲ್ಲೆನ ಸ್ಕಿಲ್ಲೇ ಆಕೈತಿ. ಸೊ ಬರ್ರಿ ಈಗ ನಾಷ್ಟಕ್ಕಂತೂ ರೆಡಿ ಮಾಡೇ ಬಿಡಮಂತ. ಸೊ ನೀರು ಬಂದಿದ್ದು ರೀ, ಕುಡಿಯೋ ನೀರ. ಎಬ್ಸಿ ಎಬ್ಸಿದೆ ಎಬ್ಸಿ ಎಬ್ಸಿದೆ. ಈ ಥರ ಆವಾಗ ಮಲ್ಕೊಂಡ ಲಗುಟ್ಟ ಎಚ್ಚರಿಕೆನೇ ಆಗಂಗಿಲ್ಲ. ಮತ್ತು ಯಜಮಾನ್ರಿಗೆ ಬೇಸರ ಆಗೈತೆ, ಹೋಗೋ ಕಡೆ ಅಂತ ಮುಕ್ಕೊಂಡ್ಬಿಟ್ಟಾರ. ನೀರು ಹೋಗ್ಬಿಟ್ಟಾವ ಫ್ರೆಂಡ್ಸ. ಮೊನ್ನೆ ಸರಿ ತಂದು ದಿನ ಒಂದು ಗುಂಡಿಗೆ ನೀರು ಅಷ್ಟೇ ಅದಾವೆ ಕುಡಿಯೋ ನೀರು. ಫಿಲ್ಟ್ರ್ ಕುಂಡಿಸ್ಬೇಕಾ, ಇನ್ನೊಂದು ಸ್ವಲ್ಪ ದಿನ ಹೋಲೆ ಅಂತ ನಾವೇ ಬಿಟ್ಟಿವಿ, ಆಮೇಲೆ ಮಾಡಿದ್ರಾಯ್ತು. ಸೊ ಈಗ ನೋಡ್ರಿ, ಕುಡಿಯೋ ನೀರಿಂದ ಇಷ್ಟು, ಮಳೆ ನೀರಿಂದ ಇಷ್ಟು. ಈಗೆಲ್ಲ ಹೋಗೋದು ಬರೋದು ಅಡ್ಡಾಡೋಣ. ಪಾರ್ಕಿಂಗ್ ಬಿಡ್ರಿ ನಡೀತದ. ಲಿಫ್ಟ್ ಮತ್ತು ಇಲ್ಲೆಲ್ಲ ಫ್ಲೋರ್ದಾಗೆಲ್ಲ ಒಂಥರ ರಾಡಿ ರಾಡಿ ಆದಂಗೆ ಆದಂಗೆ ಆಗ್ಬಿಡ್ತೈತ್ರಿ. ಸೊ ಪರವಾಗಿಲ್ಲ ನೋಡ್ರಿ. ಏನೇ ಹೇಳ್ರಿ, ಎಲ್ಲರಿಗೂ ಒಂದು ಸಣ್ಣದಿರಲಿ ದೊಡ್ಡದಿರಲಿ, ಇಂಥ ಮಳೆಗಾಲದಾಗ ಬೆಚ್ಚಗೆ ಒಂದು ಮನೆ ಇರ್ಬೇಕು ನೋಡ್ರಿ. ಖಾರ ರೊಟ್ಟಿನೇ ತಿನ್ನಲಕ್ಕ ಮನ್ಯಾಗ ಮನ್ಯಾಗ ಮನೆ ಒಂದು ಬೆಚ್ಚಗಿರ್ಬೇಕು ನೋಡ್ರಿ. ಅದು ಎಷ್ಟೇ ದೊಡ್ಡ ಮನೆ ಇದ್ರೂ ಕೂಡ ಸೋರ್ತೈತಂದ್ರೂ ಅದು ನಿಂಪಣಾಗಲ್ಲ. ಆದ್ರೆ ಸಣ್ಣದೇ ಮನೆ ಇದ್ದರೂ ಕೂಡ ಬೆಚ್ಚಗಿರುತ್ತೆ, ಸೋರ್ಲಾರ್ದ ಇರುತ್ತಂದ್ರೆ ಅವರ ಪುಣ್ಯವಂತರನೇ ಅಂತಲೇ ಹೇಳ್ಬೋದು. ನಮ್ಮ ಫ್ರೆಂಡ್ ಮನ್ಯಾಗ ನೋಡ್ರಿ, ಇಲ್ಲೆಲ್ಲ ಊರ ಕಡೆ ದೊಡ್ಡ ಮನೆ, ದೊಡ್ಡ ಕಂಡಪಟ್ಟಿ ದೊಡ್ಡ ಮನೆ. ಸೊ ಇದ್ದೋರೇ ಅದಾರ, ಇಲ್ಲಾರ್ದಾರ ಅಂತ ಕೇಸ್ ಅಂತ ಅಲ್ಲ. ಅದಷ್ಟು ಮನೆ ಕಟ್ಸ್ಯಾರ. ಅದು ಆರ್ ಸಿ ಸಿ ಹಾಕಾಗ ಏನು ಫಾಲ್ಟ್ ಆಗೈತೆ ಅನ್ನೋ ಗೊತ್ತಿಲ್ಲ. ಫುಲ್ಲು ಒಂದು ಕಡೆ ಜಂಪ್ ಹಿಡ್ದು ಹೆಂಗೆ ಮನೆ ಮೊದ್ಲಿನ ಎಲ್ಲ ಹೆಂಗೆ ಸೋರ್ತಿದ್ರು ಹಳೆ ಕಾಲದ ಮನೆ, ಆ ಥರ ಸೋರ್ತೈತಿ. ಏನು ಮಾಡಿದ್ರಿ, ಹಂಗಂದ್ರೂ ಕೂಡ ಬೇಜಾರಾದಂಗೆ ಆಗ್ಬಿಡ್ತೈತಿ. ಸೊ ಇವಾಗ ಅಡುಗೆ ಮನ್ಯಾಗ ಹೋಗೋಣ. ಅಪ್ಪ ಮಕ್ಕಳು ಸದ್ಯಕ್ಕೆ ಆಟದ ಮ್ಯಾಗ ಕೂತಾರ ನೋಡ್ರಿ. ಈಗ ಹೇಳಂತಂದ್ರೆ ಮತ್ತಿನ್ನ ನಿದ್ದೆ ಹೊಡ್ಯಾಕತ್ತಾರ. ಈಗ ನೀರು ಕಾಯ್ದಾವು.
पप्पा, मी आंघोळ करू का जाऊन मग?
ಹ್ಞೂ.
ಏಹಿ ಬರೀ ಒಟ್ಟು ಕಣ್ಣು ಮುಚ್ಕೊಂಡು ಮುಕ್ಕೊಳ ಕೆಲಸ. ಓ ಹೇಳ್ರಿ ನಿಮ್ಮ ಬರ್ರಿ ನೆಗೆಟಿವ್ ಥರ ಇರ್ತಾರೆ ರೀ, ಅದ ಸಿಟ್ಟು ಬರುತ್ತೆ ನನಗಂತೂ ಕೂಡ. ಸೊ ಫ್ರೆಂಡ್ಸ್, ಸೀರೆಗಳ್ದು ವಿಡಿಯೋ ಆಲ್ರೆಡಿ ನಿಮ್ಗೆ ಶೇರ್ ಮಾಡೀನಿ, ಬಂದಿರ್ಬೋದು ಅಂತ ಅನ್ಕೋತೀನಿ. ಸೊ ಈ ವಿಡಿಯೋ ಹಾಕೋಷ್ಟೊತ್ತಿಗೆ ಸೀರೆಗಳು ಅರ್ಧಕ್ಕರ್ಧ ಸೇಲ್ ಆಗಿರ್ತಾವೆ.
ಯಾಕಂದ್ರೆ ಬಂದ್ಬಿಟ್ರೆ ಕಲೆಕ್ಷನ್ ನಿಮ್ಗೆ ತೋರಿಸ್ಬಿಟ್ರೆ ತೊಗೊಳೋರು ತೊಗೊಂತೀರಿ. ಸೊ ಈಗೆಲ್ಲನೂ ಕೂಡ ಕ್ಲೀನ್ ಮಾಡ್ಕೋಬೇಕು. ಅಡ್ಗೆ ಮನೆ ರಾತ್ರಿ ಹೆಂಗಿಂದ ಹಂಗೆ ಊಟ ಮಾಡೋಣ ಸುಸ್ತದಂಗೆ ಆಗ್ಬಿಡ್ತ್ರಿ. ಸೊ ಈಗಂತೂ ನೀರು ಕೈದಾವು. ಇದು ಸಜ್ಕ ನೋಡ್ರಿ, ಬೆಲ್ಲ ಹಾಕಿರ್ತೀನಲ್ಲ, ಇದೇನು ಅಳಸಂಗಿಲ್ಲ. ಇವತ್ತೂ ಕೂಡ ಹಾಲು ಹಾಕೊಂಡು ಊಟ ಮಾಡ್ಬೋದು. ಇಲ್ಲಿಗೆ ಸಜ್ಕದೊಳಗಾರ ಮಾಡ್ಬೋದು. ಈ ನೀರು ಕಾದಾವು, ಅವ್ರು ಜಳಕ ಮಾಡಿ ಬರೋಷ್ಟೊತ್ತಿಗೆ ನಾಷ್ಟ ಪ್ರಿಪೇರ್ ಮಾಡಬೇಕು. ಈಗ ಮೊದಲು ನಾಷ್ಟಕ್ಕೆ ತಯಾರು ಮಾಡ್ತೀನಿ ರೀ. ಇಲ್ಲಿಗೆ ಬೈಸ್ಕೊಂಡ್ಬಿಡ್ತೀನಿ.
ಫ್ರೆಂಡ್ಸ, ನಾನು ಮೊನ್ನೆ ತೋರಿಸಿದ್ದು ವೀಡಿಯೋದೊಳಗೆ ಕಡ್ಯಾಳ ಸೀರೆ ರೇಟನ್ನು ಕೂಡ ತುಂಬ ಜನ ಕೇಳಿದ್ರಿ, ಮತ್ತು ಇದ್ರೊಳಗೆ ಕಲರ್ಸು ಕೂಡ ಕೇಳಿದ್ರಿ, ಅವೈಲೇಬಲ್ ಇರಲಿಲ್ಲ. ಸೊ ಹಾಗಾಗಿ ತುಂಬ ಜನ ಮಿಸ್ ಮಾಡ್ಕೊಂಡಿದ್ರಿ. ಬಟ್ ಇವಾಗ ಏನೈತಿ, ಇನ್ನೂ ಒಂದು ಕಲರ್ ಬಂದೈತಿ ರೀ ಫ್ರೆಂಡ್ಸ, ಅದನ್ನು ಕೂಡ ನಾನು ನೆಕ್ಸ್ಟ್ ವೀಡಿಯೋದೊಳಗೆ ನಿಮ್ಗೆ ತೋರಿಸ್ತೀನಿ. ಬಟ್ ಇದ್ರೊಳಗೆ ಎರಡು ಸೀರೆ ತರಿಸಿದ್ದೆ ನೋಡಿರಿ, ಎರಡು ಸೀರೆನ ಒಬ್ಬರೇ ಸಿಸ್ಟರ್ ತೊಗೊಂಡ್ರು, ನಮಗೂ ಕೂಡ ಖುಷಿ ಆಯಿತು. ಮೊದಲಿಗೆ ಒಂದು ಸೀರೆ ತರಿಸ್ಕೊಂಡಿದ್ರು, ಅದಾದಮೇಲೆ ಮತ್ತೆ ಕ್ವಾಲಿಟಿ ಚಲೋ ಇದಾವ್ರಿ, ಇನ್ನೊಂದು ಸೀರೆ ನಮ್ಗೆ ಇರಲಿ ಅಂತಂದರು. ಭಾಳ ಅಂದ್ರೆ ಭಾಳನೇ ಖುಷಿ ಆಯ್ತು. ನಾನು ಮಾರ್ಜಿನ ಜಾಸ್ತಿ ಎಕ್ಸ್ಪೆಕ್ಟ್ ಮಾಡೋಕೆ ಹೋಗಲ್ಲಾಗೀನಿ ರೀ ಫ್ರೆಂಡ್ಸ. ನಾನು ಒಂದು ಸೀರೆಯಿಂದ ಒಂದು ದೀಡ್ನೂರು ಎರಡು ನೂರು ಬ ನೂರು ಬಂದರೂ ಕೂಡ ಸೀರೆ ಕೈ ಬಿಟ್ಟು ಬಿಡಾಕತ್ತೀನಿ. ಯಾಕಂದ್ರೆ ನನಗೆ ಮತ್ತೆ ಬೇರೆ ಬೇರೆ ಕ್ವಾಲಿಟಿ ಬೇರೆ ಬೇರೆ ಪ್ಯಾಟರ್ನ್ದವು ಸೀರೆಗಳು ತರವದವು, ಒಂದೇ ಥರದ್ದು ಭಾಳ ಕಷ್ಟ ತರಿಸಿ ಅವ್ನ ಇಟ್ಕೊಂಡು ಕುಂದ್ರೋದಕ್ಕಿಂತ ಫಟ್ ಅಂತ ಸೀರೆ ಅಷ್ಟೇ ನನಗೆ ನೂರು ರೂಪಾಯಿ ಅಂದ್ರೂ ಕೂಡ ಯಾರು ಕೊಡ್ತಿರ್ತಾರೆ ಹೇಳ್ರಿ ಫ್ರೆಂಡ್ಸ. ಹಂಗಾಗಿ ಅಂದ್ರೆ ಇಲ್ಲಿದಿಲ್ಲ ಅಂತಂದ್ರೆ ಕೊರಿಯರ್ ಚಾರ್ಜ್ ನನಗೂ ಕೂಡ ಉಳಿತೈತಿ. ಅದೇ ರೊಕ್ಕ ಅವ್ರಿಗೂ ಕಡಿಮೆ ಮಾಡಿಕೊಟ್ಬಿಟ್ನಪ್ಪ ಅಂದ್ರೆ ಅವ್ರಿಗೂ ಒಂದು ಖುಷಿ ಇರ್ತೈತಿ, ನನಗೂ ಕೂಡ ಸೀರೆ ವ್ಯಾಪಾರ ಆಯ್ತಪ್ಪ ಅನ್ನೋದು ಒಂದು ಸಂಭ್ರಮ ಇರ್ತೈತಿ. ಸೊ ಇದು ನೋಡಿರಿ ಫ್ರೆಂಡ್ಸ, ಈ ಥರ ಕೊರಿಯರದ್ದು ಇದ್ರೊಳಗೆ ಕಾಗದದೊಳಗನೆ ನಾನು ಮಾಡ್ಕೊ ಪ್ಯಾಕ್ ಮಾಡಿ ಕೊಟ್ಟು ಕಳ್ಸಿದ್ದೆ. ಪಾಪ ಅವ್ರು ಏನು ನೋಡ್ರಿ ಎಷ್ಟು ಸಪೋರ್ಟ್ ಮಾಡ್ತಾರೆ, ಎಷ್ಟು ನಮ್ಮ ಬಗ್ಗೆ ವಿಚಾರ ಮಾಡ್ತಾರಂದ್ರೆ, ಬ್ಯಾಡ ಸಿಸ್ಟರ್ ಇಲ್ಲಿದಿಲ್ಲೇ ಅಲ್ರಿ, ನೀವು ಬರೀ ಒಂದು ಯಾವುದಾದ್ರೂ ಕ್ಯಾರಿ ಬ್ಯಾಗ್ದಾಗ ಹಾಕಿ ಕಳಿಸ್ರಿ, ಮತ್ತೆ ಯಾಕೆ ಒಂದು ವೇಸ್ಟ್ ಮಾಡ್ತೀರಂತೇಳಿ ಸಪೋರ್ಟ್ ಮಾಡಿದ್ರು. Thank you for supporting sister.
Friends ನೋಡ್ರಿ, ರಿಕ್ಷಾದವರು ಇಲ್ಲಿ ಈ ಥರ ಐತೆ ನೋಡ್ರಿ ರಸ್ತಾ, ಹಂಗೆ ಹಂಗಾಗಿ ಅಲ್ಲೇ ಬಂದು ಬಿಡ ಅಂತ ಹೇಳಿದ್ರಿ, ಹಂಗಾಗಿ ಹೊಂಟಿ ನೋಡ್ರಿ ಫ್ರೆಂಡ್ಸ್. ಏನಿಲ್ಲ ನೋಡ್ರಿ, ದಂಧೆ ಚಾಲೂ ಅದ. ಓ ನೋಡ್ರಿ, ಓ ಆಂಟಿ ಸೀರೆಗಳು ತಂದಿದ, ಖರೀದಿ ಮಾಡ್ರಿ ಮಗಳ ಬಲ್ಲಿ.
ಎಂತ ತಂದೆ ಮಗ?
ನಿಮ್ಗೆ ಎಂಥವು ಬೇಕು ಅಂಥವು ಎಲ್ಲ.
ಗೊತ್ತಿಲ್ಲ ಮತ್ತೆ ಈಗ ಗೊತ್ತಿಲ್ಲ, ಅದಕ್ಕೆ ಕೇಳ್ದ.
ಹಾಂ, ಅದಕ್ಕೆ ನಿಮ್ಗೆ ಗೊತ್ತಲ್ಲ ಅಂದೆ ನಾ ಹೇಳ್ದೆ.
ಮತ್ತೆ ಅಡ್ವರ್ಟೈಸ್ಮೆಂಟ್ ಮಾಡಿದ್ರೆ ಗೊತ್ತಾಗತ್ತಲ್ಲ.
ಹಾಂ, ನೀವು ವಿಡಿಯೋ ನೋಡಿದ್ರೆ ನಿಮ್ಗೆ ಗೊತ್ತಾಗ್ತದ, ನೀವು ವಿಡಿಯೋನೇ ನೋಡಲ್ಲ ನೋಡ್ರಿ. ಊರಿಗೆ ಸಾರಿ ಫ್ರೆಂಡ್ಸ, ಸಾಲಿಗೆ ಹೊಂಟ್ರ ನೋಡ್ರಿ ಮಕ್ಳು. ಈಗ ನಾ ಫ್ರೀ ಐದ್ ನೋಡ್ರಿ. ನೋಡ್ರಿ ನಮ್ಮ ಅತ್ತಿ ಆರಿ ವಾರಿ ಕನ್ಸುಕತ್ತಾರ, ನತ್ತ ಬೀತ್ತ ನೋಡ್ರಿ.
ಭಾರಿ ನಿಮ್ಮತ್ತು ಸ್ವಸ್ಥರ್ಕಿಂತ ಕಮ್ಮಿ.
ನೀವು ಕಮ್ಮಿ ಇದ್ರೆ ನಾವು ಕಮ್ಮಿ ಇರ್ತೇವೆ, ನಾವು ಕಮ್ಮಿ ಇದ್ರೆ ನೀವು ಕಮ್ಮಿ ಇರ್ತೀರಿ.
ಹಾಂ, ಹಾಯ್.
ನೀವು ಭಾರಿ ಏರಂದ್ರೆ ನಮ್ಮ ಅಂತರಿಗೆ ತಂದಿರಿ.
ವಾ, ನಾವು ಭಾರಿ ಸೊಸಿಗೂ ಭಾರಿ ತಂದಿದ್ದೇವೆ.
ಅದು ನೋಡ್ರಿಲ್ಲ ಮನಿ ಖಾರ ಕುಟ್ಟನ ಖಾರ ಕುಟ್ಟನ ವಾರಿ ಬಂದದದು ನೋಡಿರಿಲ್ಲ.
ಹಾಂ, ಒಂದು ನೋಡಿದಲ್ಲ ನಿನ್ನ ಮೊಬೈಲ್.
ಹಾ ಓರಿ, ನಿಮ್ಗೆ ಹೆಂಗ್ ಕಾಡ್ಸಕತ್ತೆ ಹೇಳ್ರಿ ನೋಡಿ ನೆಗಣಿ ಮಕ್ಳತ್ತ.
ಏ ಯವ್ವ, ಎಷ್ಟೊಂದು ಕೊಟ್ರಲ್ಲ ಎಲ್ಲರಿಗೆ,
ನಮ್ಗೆ ಒಟ್ಟು ಕೊಟ್ಟಿಲ್ಲ.
ನಿಮ್ಮ ಮುಂದೆ ಕೂತಿದಲ್ಲ.
ಎಷ್ಟಕ್ಕೆ ಹೋಗಿರಿ?
ಎಂಟಾಗಿ.
ಆಯ್ತು, ನೀ ನಾಳೆಗೆ ಹೋಗಟ್ರಿ ಕಚ್ರ. ಈಗ ಹೋಯ್ತದ ಗಾಡಿ.
ಕಸರ ಗಾಡಿ ಹೋಗಿ ನಮ್ದು ಹೆಂಗೆ ಹೋದದು.
ಹಾ, ಮುಂಜಾನೆ ಬಂತದ ಈ ಕಡೆ ನಮ್ಮ ಕಡೆದು.
ಅವ ಈಗ ಅಂದ ಮಠದ ಬಲ್ಲಿ ನಿಂತಿದ್ದ, ಯಾಕಡೆ ಬರ್ತೀನಿ
ಇಲ್ಲ, ಅದು ಹಿಂದಿನ ಸೈಡ್ ಬರ್ತೀಗ ಹೋಯ್ತದು.
ಅನ್ನ ಹಿಂಗೆ ಬರ್ತೀನಿ ಅಂತಂದಿದ್ದು.
ಅತ್ತಿ ಸಸಿ ನೋಡ್ರಿ ಹೆಂಗದೀವಿ ನಾವಿಬ್ರು ಮಂದಿ, ಬಿಂದಾಸ್ ಜಬರ್ದಸ್ತ್ ಅಲ್ಲ?
ಏನತ್ತ?
ನೀವೇ ತೊಗೊಂಡ್ರಿ, ನಮ್ಗೆ ಹೇಳ್ಬಾರ್ದೇನಂತ.
ಏನು ನನಗೆ ಸಿಕ್ಕಿಲ್ಲ, ಒಂದೇ ಸಿಕ್ಕದ.
ಹೌದೌದು.
ಅಯ್ಯಯ್ಯ, ಕತೆ ಕೇಳ ಸೊಸಿಗ. ನಾನು ಇದ್ದಿದ್ದಿಲ್ಲ ಅವತ್ತ ಮುಂಜಾನೆ ಹಿಡ್ದು.
ನನಗರ ಏನು ಗೊತ್ತೇ ಇಲ್ಲ,
ಏ ಮತ್ತೆ
ಇವತ್ತು ಮತ್ತೆ ಕೊಟ್ರಂತಲ್ಲ ರೊಕ್ಕ, ಏನ್ ಕೊಟ್ಟಿದ್ದಿಲ್ಲ ಏನ್ ನಾವು?
ಆ
ಅವ್ರಿಗೇನು ಗೊತ್ತು ಪಾಪ.
ಎಷ್ಟೋ ಮಂದಿ ಕಂಬಿದ್ದಾವೆ, ನಮ್ಮ ಮನೇನ ಸೀರೆನೇ ಉಟ್ಕೊಂಬಂದಾರ ಎಲ್ಲಾರು, ಇರ್ಕಲ್ ಸೀರೆ.
ಹಾ,
ಆ, ಮೊನ್ನೆ ಕೊಟ್ರಂತಲ್ಲ, ಮೊನ್ನೆ ಇವತ್ತು ಕೊಟ್ಟರಂತಲ್ಲ.
ಹಾ, ಭಾಳ ಮಂದಿ ಕಂಬ. ಆ
ನಾನು ತವೆ ಬಿಡಕ್ ಬಂದಿದ್ದೀನಿ ರೀ.
ಏನು ಸುಳ್ಳು ಯಾ ಯಾವಾಗ ಯಾವಕ್ಕೆ ಏನಾರ ಸುಳ್ಳು ಹೇಳ್ತಾರ ಮಂದಿ.
ಸೊ ಯವ್ವ,
ಖರೇನಾ?
ಈ ಮಳೆ ಅಂತ ಐತ್ರಿ ಸಣ್ಣಗ ಜಿಟಿ ಜಿಟಿ ಜಿಟಿ.
ಅವ ಕೊಟ್ಟದೆ ಪಾಸೆ ಸೀರೆ ಕೊಟ್ಟಾನ.
ಈಗ ಸ್ವಲ್ಪ ಮನೆ ಕೆಲಸ ಮಾಡ್ಬೇಕು, ಹಾಗೆ ಮತ್ತು ಸೀರೆದನ್ನು ಕೂಡ ಸ್ವಲ್ಪ ನೋಡ್ಕೋಬೇಕ್ರಿ.
ಒಂದು ಮನ್ಯಾಗ ನಾಲ್ಕು ನಾಲ್ಕು ಸೀರೆ ತೊಗೊಂಡ್ರೆ ಹ್ಯಾಂಗ ಸಾಲ್ತಾವ? ಪನ್ನಾಸ್ ಸೀರೆ ಇಲ್ಲಿ ಗಲ್ಲೆಗೆ ಕಂಬಿದ್ದಾವ.
ಈಗ ಮ್ಯಾಗ ಹೋಗಿ ಸಿಗ್ತೀನಿ.